ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದೊಡ್ಡ ಮನೆ ಅಂದಾಕ್ಷಣ ಏನೋ ಒಂದು ರೀತಿಯ ಗೌರವ ಮೂಡುತ್ತೆ. ಇಡೀ ಕನ್ನಡ ಸಿನಿಮಾ ರಂಗಕ್ಕೆ ಈ ದೊಡ್ಡ ಮನೆಗೆ ಮಾದರಿ. ಅದು ಸಿನಿಮಾ ವಿಷಯದಲ್ಲಿ ಆಗಬಹುದು ಅಥವಾ ದೊಡ್ಡ ಮನೆಯಲ್ಲಿರುವವರ ವೈಯಕ್ತಿಕ ಬದುಕಿನ ಬಗ್ಗೆ ಆಗಬಹುದು. ದೊಡ್ಡ ಮನೆ ಬಗ್ಗೆ ಮಾತನಾಡೋದಕ್ಕೂ ಜನ ಹಿಂದೆ ಮುಂದೆ ನೋಡ್ತಾರೆ. ರಾಜ್ಕುಮಾರ್ ಕಾಲದಿಂದ ಈಗಿನ ಯುವರಾಜ್ ಕುಮಾರ್ ಕಾಲದವರೆಗೂ ಒಂದೇ ಒಂದು ಸಣ್ಣ ವಿವಾದವೂ ಇಲ್ಲದಂತೆ ನೋಡ್ಕೊಂಡು ಬಂದಿತ್ತು ಇಡೀ ಕುಟುಂಬ. ರಾಜ್ಕುಮಾರ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಲಕ್ಷಾಂತರ ಜನರಿಗೆ ಮಾದರಿಯಾಗಿ ಬದುಕ್ತಾ ಇದ್ದಾರೆ. ಸಂಸಾರ ಅಂದ್ರೆ ಹೀಗಿರ್ಬೇಕು, ಹೊಂದ್ಕೊಂಡು ಹೋಗೋದನ್ನ ಇವರನ್ನ ನೋಡಿ ಕಲಿಬೇಕು ಅಂತಿದ್ರು. ಇದೇ ಕಾರಣಕ್ಕೆ ಪಾರ್ವತಮ್ಮ ಕಾಲದಿಂದಲೂ ಸಿನಿಮಾ ರಂಗದಲ್ಲಿ ಯಾರಿಗೇನೇ ಸಮಸ್ಯೆ ಆದ್ರೂ, ಅದರಲ್ಲೂ ಸಾಂಸಾರಿಕವಾಗಿ ಸಮಸ್ಯೆಯಾದ್ರೂ ಮೊದಲು ಹುಡ್ಕೊಂಡು ಬರ್ತಾ ಇದ್ದಿದ್ದೆ ಈ ದೊಡ್ಡ ಮನೆಯನ್ನ. ದೊಡ್ಡ ಮನೆಯಲ್ಲಿ ಅದೆಷ್ಟೋ ಸಂಸಾರಗಳನ್ನ ಒಂದ್ ಮಾಡಿ ಕಳಿಸಿದ್ದಾರೆ. ಆದ್ರಿವತ್ತು ದೊಡ್ಡ ಮನೆಯ ಕುಡಿಯ ವೈಯಕ್ತಿಕ ಬದುಕಿನ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ದೊಡ್ಡ ಮನೆ ಕಡೆಗೆ ಯಾವತ್ತೂ ಸೋಕಿರದ ವಿಚ್ಛೇದನ ಅನ್ನೋ ಭೂತ ಹೆಗಲೇರಿದೆ. ಅಣ್ಣ ಅವರ ಮೊಮ್ಮಗ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ಮದುವೆಯಾದ ಐದೇ ಐದು ವರ್ಷಕ್ಕೆ ಮದುವೆಯ ಸಂಬಂಧ ಕಡಿದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅಣ್ಣ ವಿನಯ್ಗಿಂತಲೂ ಮೊದಲೇ ಮದುವೆಯಾಗಿದ್ದ ಯುವರಾಜ್ ಕುಮಾರ್ ತಮ್ಮ ಪತ್ನಿಗೆ ಡಿವೋರ್ಸ್ ಕೊಡೋದಕ್ಕೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದರ ಬೆನ್ನಲ್ಲೇ ಈಗ ಒಂದಿಷ್ಟು ಸುದ್ದಿಗಳು ಹರಿದಾಡೋದಕ್ಕೆ ಶುರುವಾಗಿದೆ. yuva ಮತ್ತು sridevi ಸಂಸಾರದಲ್ಲಿ ಹುಳಿ ಹಿಂಡಿದ್ದೆ ಆ ಸ್ಟಾರ್ ನಟಿ ಅಂತ ಗುಸುಗುಸು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ yuva ಸಂಸಾರ ಮುರಿದು ಹೋಗಿದ್ಯಾಕೆ? ಆ ಸ್ಟಾರ್ ನಟಿಯಾದ್ರೂ ಯಾರು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಸ್ಯಾಂಡಲ್ವುಡ್ನಲ್ಲಿ ಡಿವೋರ್ಸ್ ಸುದ್ದಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇತ್ತೀಚೆಗಷ್ಟೇ ಸ್ಯಾಂಡಲ್ವುಡ್ನ ಕ್ಯೂಟ್ ಪೇರ್ ಅನ್ಸ್ಕೊಂಡಿದ್ದ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ವಿಚ್ಛೇದನಕ್ಕೆ ಕೋರ್ಟ್ ಮೆಟ್ಟಿಲೇರಿ ಎಲ್ರಿಗೂ ಶಾಕ್ ಕೊಟ್ಟಿದ್ರು. ಈ ಸುದ್ದಿಯನ್ನ ಅರಗಿಸಿಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಅಷ್ಟರಾಗ್ಲಲ್ಲೇ ದೊಡ್ಡ ಮನೆಯ ಕುಡಿ ಯುವರಾಜ್ ಕುಮಾರ್ ವಿಚ್ಛೇದನ ಕೋರಿ ಕೌಟುಂಬಿಕ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ್ದಾರೆ. ಜೂನ್ ಆರನೇ ತಾರೀಖ್ ಯುವರಾಜ್ ಕುಮಾರ್ ಡಿವೋರ್ಸ್ ಕೋರಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅಷ್ಟಕ್ಕೂ ನಟ ಯುವರಾಜ್ ಕುಮಾರ್ ಹಾಗೂ sridevi ಪ್ರೀತಿಸಿ ಮದುವೆಯಾದವರು. ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಸಂಸಾರ ಶುರು ಮಾಡಿದವರು. ಎಷ್ಟು ದಿನ ಖುಷಿ ಖುಷಿಯಾಗೇ ಇದ್ರು. ಈಗ ಏಕಾಏಕಿ ಡಿವೋರ್ಸ್ ಪಡೆಯೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಅದಕ್ಕೂ ಒಂದು ಕಾರಣ ಇರಲೇಬೇಕಲ್ವಾ? ಆ ಕಾರಣ ಹುಡುಕಿ ಹೊರಟಾಗ ಕೇಳಿ ಬರ್ತಾ ಇರೋ ಸುದ್ದಿಗಳೇ ಸ್ಟಾರ್ ನಟಿಯ ಹೆಸರು. ಯುವರಾಜ್ ಕುಮಾರ್ ಆ ನಟಿಯೊಂದಿಗೆ ಅನ್ಯೋನ್ಯವಾಗಿದ್ದಾರೆ. ಈ ಕಾರಣದಿಂದಲೇ yuva ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಆತ್ಮೀಯರೇ, ನಟ yuva ಜೊತೆ ಅಷ್ಟೊಂದು ಕ್ಲೋಸ್ ಆಗಿರುವ ಆ ನಟಿ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಕನ್ನಡ ಅಷ್ಟೇ ಅಲ್ಲ, ಪಂಚಭಾಷೆಯ ಸಿನಿಮಾಗಳಲ್ಲಿಯೂ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ.
ಒಂದಿಷ್ಟು ದಿನಗಳಿಂದ yuva ಮತ್ತು ಆ ನಟಿಯ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿತ್ತು. ತುಂಬಾನೇ ಆತ್ಮೀಯರಾಗಿದ್ರು. ಇದೇ ನಟ yuva ಮತ್ತು sridevi ಮಧ್ಯೆ ಕಲಹ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆಯಂತೆ. ಇದು ಇಂದು ನಿನ್ನೆಯ ಸುದ್ದಿಯಲ್ಲ. ಸುಮಾರು ಆರು ತಿಂಗಳಿಂದ ಇಬ್ರು ಬೇರೆ ಬೇರೆ ವಾಸ ಮಾಡ್ತಿದ್ದಾರೆ. ಗಂಡ ಹೆಂಡತಿ ಒಟ್ಟಿಗೆ ಇಲ್ವೇ ಇಲ್ಲ ಅಂತ ಗಾಂಧಿನಗರದ ಗಲ್ಲಿ ಗಲ್ಲಿಯಲ್ಲೂ ಸುದ್ದಿ ಹರಿದಾಡ್ತಾ ಇದೆ. ಆತ್ಮೀಯರೇ, ವಿಚ್ಛೇದನದ ಬಗ್ಗೆ ಯುವರಾಜ್ ಕುಮಾರ್ ಆಗಲಿ ಅವರ ಕುಟುಂಬ ಆಗಲಿ ಇದುವರೆಗೂ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ಕೌಟುಂಬಿಕ ನ್ಯಾಯಾಲಯದಲ್ಲಿ ಯುವರಾಜ್ ಕುಮಾರ್ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ದು ಜುಲೈ ನಾಲ್ಕರಂದು ವಿಚಾರಣೆ ನಡೆಯಲಿದೆ ಅನ್ನೋ ಸುದ್ದಿ ಇದೆ. ಅತ yuva ಪತ್ನಿ sridevi ಕೂಡ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಭಾರತ ಬಿಟ್ಟು ಅಮೆರಿಕಾಗೆ ಹಾರಿರುವ sridevi ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರಂತೆ. ಆತ್ಮೀಯರೇ, ದೊಡ್ಡ ಮನೆಯಲ್ಲಿ ವಿಚ್ಛೇದನದ ಪ್ರಕರಣಗಳು ಬೆಳಕಿಗೆ ಬಂದಿರೋದು ಇದೇ ಮೊದಲು. ಸಂಸಾರ ತೂಗಿಸಿಕೊಂಡು ಹೋಗುವ ವಿಷಯದಲ್ಲಿ ದೊಡ್ಡಮನೆ ಮಾದರಿಯಾಗಿ ನಿಂತಿತ್ತು. ಈಗ ಯುವರಾಜ್ ಕುಮಾರ್ ಡಿವೋರ್ಸ್ ವಿಷಯವನ್ನ ದೊಡ್ಡಮನೆ ಫ್ಯಾನ್ಸ್ ಅದ್ಹೇಗ್ ಸ್ವೀಕರಿಸ್ತಾರೋ ಗೊತ್ತಿಲ್ಲ. ಆದ್ರೆ yuva ವಿಷಯದಲ್ಲಿ ಒಂದಿಷ್ಟು ಸುದ್ದಿ ಹರಿದಾಡ್ತಿರೋದು ಸತ್ಯ. ಆದ್ರೆ ಹರಿದಾಡ್ತಾ ಇರೋ ಸುದ್ದಿಗಳೆಲ್ಲ ಸತ್ಯ ಅಂತ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಯಾವುದಕ್ಕೂ ಪುರಾವೆಗಳಿಲ್ಲ, ಕೇವಲ ಅಂತೆ ಕಂತೆ ಅಷ್ಟೇ. ನೋಡೋಣ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.